ಅಂಗನವಾಡಿ ಖಾತೆ ಫೇಕ್ ಹಕ್ಕುಪತ್ರದ ಮೇಲೆ 9,000 ಅಡಿ ಹಕ್ಕುಪತ್ರದ ಮೇಲೆ ಏನು ಈ ಖಾತೆ ಮಾಡಿಕೊಟ್ಟವ್ರೆ, ಅದ್ರ ವಿರುದ್ಧ ಒಂದು ತಂಡ ರಚನೆ ಮಾಡಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತ. ನ್ಯಾಯ ಸಿಕ್ಕಿಲ್ಲ ಅಂದರೆ ಅಹೋರಾತ್ರಿ ಧರಣಿ ಮುಂದುವರಿಸ್ತೀನಿ. ಇವತ್ತೆಲ್ಲ ಪ್ರತಿಭಟನೆ, ನಿನ್ನೆಯಿಂದನೂ ಪ್ರತಿಭಟನೆ ಮಾಡ್ತಾ ಇರೋದು.
ಮಾಡ್ತಾ ಇರೋ ಪ್ರತಿಭಟನೆ ನ್ಯಾಯಯುತವಾಗಿ ಇದೆಯಾ ಇಲ್ವಾ ಅಂತ ತನಿಖೆ ಆದಮೇಲೆ ನಮಗೆ ಗೊತ್ತಾಗೋದು. ಎನ್ಕ್ವೈರಿ ಆಫೀಸರ್ ಏನು ರಿಪೋರ್ಟ್ ಕೊಡ್ತಾರೆ ಅದರ ಮೇಲೆ ಡಿಸೈಡ್ ಮಾಡೋಣ.
ಗೌರ್ಮೆಂಟ್ ಪ್ರಾಪರ್ಟಿನೇ ನಂದೇ ವಶದಲ್ಲೈತೆ ಅಂತ CDPO ಕೊಟ್ಟವ್ರೆ.
ಸರ್, ಇವತ್ತೆಲ್ಲ ಪ್ರತಿಭಟನೆ, ನಿನ್ನೆಯಿಂದನೂ ಪ್ರತಿಭಟನೆ ಮಾಡ್ತಾ ಇರೋದು. ಅಹೋರಾತ್ರಿ ಧರಣಿ ರಾತ್ರಿನೂ ಇದೆ, ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಪ್ರತಿಭಟನೆ ಮಾಡ್ತಾ ಇರೋದು ಏನು ಕನ್ಮಂಗಲ ಗ್ರಾಮ ಪಂಚಾಯಿತಿ PDO T Srinivas ಅವರೇ, ಅವರು ಅಕ್ರಮವಾಗಿ ಅಂಗನವಾಡಿ ಖಾತೆ ಫೇಕ್ ಹಕ್ಕುಪತ್ರದ ಮೇಲೆ 9,000 ಅಡಿ ಹಕ್ಕುಪತ್ರದ ಮೇಲೆ ಏನು ಈ ಖಾತೆ ಮಾಡಿಕೊಟ್ಟವ್ರೆ, ಅದ್ರ ವಿರುದ್ಧ ಅವ್ರ ಅಮಾನತಾಗಬೇಕು. ಅವ್ರಿಗೆ ಏನೈತೆ ಒಂದು ತಂಡ ರಚನೆ ಮಾಡಿ ಅವ್ರಿಗೆ ಶಿಕ್ಷೆ ಆಗಬೇಕು ಅಂತೇಳ್ಬಿಟ್ಟು, ಜೈಲ್ಗಾಗೋ ಕೆಲಸ ಆಗಬೇಕು, ಜೈಲ್ಗಟ್ಟೋ ಕೆಲಸ ಆಗಬೇಕು ಅಂತೇಳ್ಬಿಟ್ಟು ನಾನು ಧರಣಿ ಮಾಡ್ತಾಯಿದ್ದೀನಿ ಸರ್.
ಯಾವುದು ಅಕ್ರಮ ಖಾತೆ ಮಾಡ್ಕೊಟ್ಟಿರೋದು, ಎಲ್ಲಿ ಸರ್ ಅದು?
ಸರ್, ಕನ್ಮಂಗಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪೂಜನಹಳ್ಳಿ ಗ್ರಾಮದಾಗ ಸರ್ ಅದು ಅಂಗನವಾಡಿ ಇರೋದು. ಅಲ್ಲೆಲ್ಲ SC ST ಜನಾಂಗನೇ ಜಾಸ್ತಿ ಇರೋದ್ರಿಂದ ಬಡ ಮಕ್ಕಳು ಆರ್ಥಿಕವಾಗಿ SC ST ಜನಾಂಗ ಎಲ್ಲ ಆರ್ಥಿಕವಾಗಿ ಅಷ್ಟು ಕಡಿಮೆನೇ ಇರ್ತಾರೆ, ಕೂಲಿ ಕಾರ್ಮಿಕರೇ ಇರ್ತಾರೆ. ಅಂಥೂ ಹುಡುಗರೆಲ್ಲ ಓದೋವಂಥದ್ದು ಅಂಗನವಾಡಿನೇ. ಆ ಅಂಗನವಾಡಿನೇ ಈ ಗೌರ್ಮೆಂಟ್ ಆಫೀಸರ್ ಆಗಿ ಒಬ್ಬ PDO ದುಡ್ಡಿನ ಆಸೆಗೆ ಗೌರ್ಮೆಂಟ್ ಸಂಬಳ ಸಾಲಲ್ಲ ಅಂತ ಹೇಳ್ಬಿಟ್ಟು ಈ ಥರದ್ದು ಅಕ್ರಮ ಎಸಗಕ್ಕೆ ಈ ಕನ್ಮಂಗಲ ಗ್ರಾಮ ಪಂಚಾಯಿತಿನ ಪಾಪ ಆಯ್ಕೆ ಮಾಡ್ಕೊಂಡವ್ರೆ. ಡೆಪ್ಟೇಷನ್ ಮೇಲೆ ಬಂದಿರೋದು ಪಾಪ. ಇವ್ರದ್ದು ಇರೋದು ದೊಡ್ಡಬಳ್ಳಾಪುರದ ಹತ್ರ ದೊಡ್ಡಬೆಳವಂಗಲ ಅಂತ. ಆಮೇಲೆ ಮತ್ತೆ ಇಲ್ಲಿ ಡೆಪ್ಟೇಷನ್ ಮೇಲೆ ಬಂದು ಇವರು ಈ ಖಾತಾ ಮಾಡಿಕೊಟ್ಟವ್ರೆ, ಅದ್ರ ವಿರುದ್ಧ ಹೋರಾಟ. ನಮಸ್ಕಾರ ಮೇಡಮ್. ಅವ್ರಿಗೆ ಅಮಾನತಾಗಬೇಕು, ಅವ್ರಿಗೆ ಶಿಕ್ಷೆ ಆಗಬೇಕು, ಅದು ಅಂಗನವಾಡಿ ಉಳಿಬೇಕು. ಸರ್ಕಾರಿ ಜಾಗ ಏನು ರಸ್ತೆ ಐತೆ, ರಸ್ತೆಯನ್ನು ಮಾಡಿಕೊಟ್ಟವರು. ಆಮೇಲೆ ಅಲ್ಲಿ ಪಕ್ಕದಲ್ಲಿರೋ ಈ ಖಾತೆ 2 ಸೈಟ್ಗಳವೆ ಪ್ರೈವೇಟವ್ರಿಗೂ, ಅವ್ರೂ ಎಲ್ಲ ಉಳಿಬೇಕು. ಅದು ಏನು ಇವ್ರು ತಪ್ಪು ಮಾಡೋರು ಅವ್ರಿಗೆ ಶಿಕ್ಷೆ ಆಗಬೇಕು.
ಈ ಕುರಿತು ತಾಲೂಕ್ ಪಂಚಾಯತಿ CO ಆಗಲಿ, ಜಿಲ್ಲಾ ಪಂಚಾಯತಿ CO ಆಗಲಿ ಗಮನಕ್ಕೆ ತಂದಿದ್ದೀರಾ?
ಹಾಂ, ತಂದಿದ್ದೀನಿ. ಇವಾಗ ಅವ್ರು ಬಂದವ್ರೆ, ಮಾತಾಡ್ತೀನಿ. ನನಗೆ ನ್ಯಾಯ ಸಿಕ್ಕಿದ್ರೆ ಇಲ್ಲಿಂದ ಧರಣಿ ಕೈ ಬಿಟ್ಟು ಹೋಗ್ತೀನಿ. ನ್ಯಾಯ ಸಿಕ್ಕಿಲ್ಲ ಅಂದರೆ ಅಹೋರಾತ್ರಿ ಧರಣಿ ಮುಂದುವರಿಸ್ತೀನಿ. ನ್ಯಾಯ ಸಿಗೋವರೆಗೂ ಅವ್ರ ಅಮಾನತಾಗಬೇಕು, ಆಮೇಲೆ ಅವ್ರ ಶಿಕ್ಷೆ ಆಗಬೇಕು. ಹಂಗಾಗೋವರೆಗೂ ಇಲ್ಲಿಂದ ಎದ್ದು ಹೋಗಲ್ಲ ಸರ್.
ಇದು ನಾನು ಇದನ್ನು ರೈಸ್ ಮಾಡಿದ್ಮೇಲೆ ನಿಮ್ಮ ಹತ್ರ ವಿಷಯ ತಂದಮೇಲೆ ನೀವು ಅಂಗನವಾಡಿ ಟೀಚರು ನಾನು ಬಾಡಿಗೆ ಕಟ್ಟಕ್ಕಾಗಲ್ಲ, ನಾನು ಅವ್ರದ್ದು ನೀವು ಮಾಡಿಕೊಡಿ ನನಗೆ ಅಂತ ರಿಕ್ವೆಸ್ಟ್ ಕೊಡ್ತಾರೆ. ಪಂಚಾಯತಿ ಮೀಟಿಂಗ್ ಹಾಕಿದ್ದೀನಿ, ಇವತ್ತುವರೆಗೂ ಆ ನಡವಳಿ ಇಂಪ್ಲಿಮೆಂಟ್ ಆಗಿಲ್ಲ.
ಅಲ್ಲ, ನಡವಳಿ ಏನಂತ?
ನಡವಳಿ ಹಾಕಿ ಕೊಟ್ಟವರಲ್ಲ, ನಾವೆಲ್ಲ ಸೇರಿ ಅಧ್ಯಕ್ಷರು ಸದಸ್ಯಗಳೆಲ್ಲ ಸೇರಿ ನಾವು ನ್ಯಾಯ ಪಂಚಾಯತಿ ಮಾಡಿದ್ದೀವಿ. ಆ ನ್ಯಾಯ ಪಂಚಾಯತಿನೇ ವಜಾ ಆಗಬೇಕು, ಈ ಖಾತೆ ಮಾಡಿರೋ ಸರಿ ಇಲ್ಲ, ತಿದ್ದುಪಡಿ ಮಾಡಿರೋ ಸರಿ ಇಲ್ಲ ಅಂತ.
ಈಗ ನಡವಳಿ ವಜಾ ಆಗ್ಬೇಕಂದ್ರೆ ಇ ಹೋಗಿದ್ಯಾ ಪವರ್ ಅದು?
ಅಧ್ಯಕ್ಷ ಅಡ್ಮಿನಿಸ್ಟ್ರೇಟರ್
ಅಧ್ಯಕ್ಷರೇ ನಡವಳಿ ಮಾಡ್ತಿದ್ರು, ಅಡ್ಮಿನಿಸ್ಟ್ರೇಟಿವ್ ಯಾರು?
ಗ್ರಾಮ ಪಂಚಾಯತಿ ಮಾಡಿರೋಂಥ ನಡವಳಿನ EO ಅವರ ಶಿಫಾರಸಿನ ಮೇಲೆ ತಾಲೂಕು ಪಂಚಾಯತಿ ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ.
ಇವಾಗ
ಅಡ್ಮಿನಿಸ್ಟ್ರೇಟಿವ್ ನೀವೇ ಅಲ್ವಾ?
ಮಂಜುನಾಥ್
CO ಇದ್ದಾಗೆ ಕಳ್ಸಿದ್ರು ಸರ್. ಅದು ಇವತ್ತುವರೆಗೂ ಆ ಟೀಮ್ ಮಾಡಿ ಕಳ್ಸಿರೋದು ಇವತ್ತುವರೆಗೂ ರಿಪೋರ್ಟ್ ಕೊಟ್ಟಿಲ್ಲ. ಆ ರಿಪೋರ್ಟಾಗ ಅಲ್ಲಿರೋದು ಅವರೇ, ಅವರೇ EOನೇ ಅವರೇ.
ಈಗ ಚೇಂಜ್ ಮಾಡಿದ್ವಿ.
ಅಲ್ಲಲ್ಲ, ಇದು ಇದು ಇದಲ್ಲ ಮೇಡಮ್, ನಾನು ಹೇಳ್ತಾ ಇರೋದಕ್ಕೆ ನೀವು ಒಂದಕ್ಕೆ ಬಂದ್ಬಿಡ್ತೀರ ನೀವು ಸಡನ್ ಆಗಿ. ಈ ಏನು ನಾನು ತಿದ್ದುಪಡಿ ಮಾಡಿರೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ತಿಳುವಳಿ ಮಾಡಿದ್ರಿ, ಅದನ್ನು ವಜಾ ಮಾಡ್ಬೇಕಂತ ಹಾಕೊಂಡಿರೋದು ರೆಕಾರ್ಡ್ಸ್ ಐತೆ ಮೇಡಮ್. ನೀವು ಏನೇನು ರೆಕಮೆಂಡ್ ಮಾಡಿದ್ರೋ ನಿಮ್ಮ ಕೆಲಸ ಚಾರ್ಜಿಂಗ್ ತಪ್ಪದೆ ಮಾಡಿದ್ರ, ಆದರೆ ರೆಕಾರ್ಡ್ ನನಗೆ ಮಾತ್ರ ಸಿಕ್ಕಿಲ್ಲ ಮೇಡಮ್. ಅಲ್ಲಿ ಬರ್ತೈತೆ, ನೀವು ಸೈನ್ ಹಾಕ್ತೀರಾ, ಕಳಿಸ್ತೀರಾ. ಇಂಪ್ಲಿಮೆಂಟ್ ಅಂತೂ ಒಂದೂ ಆಗಿಲ್ಲ. ತಗೊಂಬಂದು ತೋರಿಸೋದು ಹಿಂದೆ ತೋರಿಸ್ತೀನಿ, ಒಂದೊಂದೂ ಸಮೇತ ಬರ್ತೀನಿ ನಾನು.
ಆಯ್ತು, ಬನ್ನಿ ಚೇಂಬರ್ ಬನ್ನಿ, ರೆಕಾರ್ಡ್ಸ್ ತಗೊಂಡು ಬನ್ನಿ.
ಬರೇನು ಮೇಡಮ್, ನೀವು ಹೇಳಿ ಕಳ್ಸಿದ್ರೆ ಬರೇನು, ನಾನು ಇಲ್ವಂತಿಲ್ಲ.
ಇಲ್ಲ ಇಲ್ಲ, ತೊಂದರೆ ಇಲ್ಲ, ನಾ ಇನ್ನೇ ನಾನು ಬಂದಿದ್ದೇನಿಲ್ಲ. ನೀವು ರೆಕಾರ್ಡ್ಸ್ ನೋಡೋದಕ್ಕೆ ಚೇಂಬರ್ ಬನ್ನಿ, ಅಲ್ಲಿ ಕುತ್ಕೊಂಡು ನೋಡೋಣ.
ಹಾಂ, ನಾನು ಕೊಡ್ತೀನಿ. ಇದು ಯಾವಾಗ ಆಗಿರೋದು ಅಂದರೆ, ನಾನು ಇದನ್ನು ಇದು ಮಾಡಿದ್ಮೇಲೆ ಅವ್ರು ಮಾಡಿಸ್ಕೊಂಡಿರೋದು ಮೇಡಮ್. ಇದಕ್ಕೆ ಮುಂಚೆ ಅಂಗನವಾಡಿ ಅಂತ ಐತೆ, ಇದಕ್ಕೆ ಮುಂಚೆ CDPO current bill ಕಟ್ಟವ್ರೆ, ಇದಕ್ಕೆ ಮುಂಚೆ ಸರ್ಕಾರದಿಂದ ಇದಕ್ಕೆ ಮುಂಚೆ ದಾಖಲೆ ಐತೆ, ಏನೋ ಸರ್ಕಾರದಿಂದ ಅನುದಾನ ಆಗಿರೋದು.
ತಗೊಂಬಂದ್ಬಿಡಿ, ತಗೊಂಬಂದ್ಬಿಡಿ, ಎಲ್ಲ ಡಾಕ್ಯುಮೆಂಟ್ಸ್.
ಇದಾದ್ಮೇಲೆ ಸರ್ಕಾರಿ ಆಸ್ತಿ ಅವ್ರಿಗೆ ಮಾಡಿಕೊಟ್ಟು, ಸರ್ಕಾರಿ ರಸ್ತೆ ಅವ್ರಿಗೆ ಮಾಡಿಕೊಟ್ಟು, ದೊಡ್ಡ ಮುನಿಯಪ್ಪ ಅವರು ದಸರಥಪ್ಪ ಪುನ್ನಪ್ಪನವರು ಅವ್ರಿಗೆ ಮಾಡಿಕೊಟ್ಟು, ತಿರ್ಗಿ ಅವ್ರ ಕಡೆಯಿಂದ ದಾನ ಮಾಡಿಸ್ಕೊಳೋದು.
ಅವ್ರಿಗೆ ಅಂತ ಯಾರಿಗೆ ಪ್ರೈವೇಟ್. ಹಾಂ,
ಸರ್ಕಾರಿ ಆಸ್ತಿನ ಅವ್ರಿಗೆ ಮಾಡಿಕೊಟ್ಟು ಸರ್ಕಾರಿ ಆಸ್ತಿನ ಅವ್ರ ಕಡೆಯಿಂದ ದಾನ ಮಾಡಿಸ್ಕೊಳೋದೇನೈತೆ, ನ್ಯಾಯ ಪಂಚಾಯತಿ ಮಾಡೋದೇನೈತೆ, ಮೀಟಿಂಗ್ ಮಾಡೋದೇನೈತೆ
ಈಗ ಒಂದ್ ಪ್ರಶ್ನೆ, ಈಗ ನೀವೇನು ಸರ್ಕಾರಿ ಸ್ವತ್ತಿನ ಬಗ್ಗೆ ತಗಾದೆ ತೆಗಿತಾ ಇದ್ದೀರಲ್ಲ, ಅದು ಈಗ ನಮ್ಮ ವಶದಲ್ಲಿದೆಯಾ ಪ್ರೈವೇಟ್ ಅವ್ರ ವಶದಲ್ಲಿದೆಯಾ?
ಪೊಸಿಷನ್
ಪೊಸೆಷನ್ ಅಲ್ಲಿ ಯಾರಿದ್ದಾರೆ ಅಟ್ ಪ್ರೆಸೆಂಟ್?
ಮೇಡಮ್? ಇವ್ರು ಮಾಡ್ಕೊಡಕ್ ಮುಂಚೆನೂ ಬಿಲ್ಡಿಂಗ್ ಅಲ್ಲೇ ಐತೆ. ಇವ್ರು ಮಾಡಿದ್ದಾದ್ಮೇಲೆ
ದಾಖಲೆ ಯಾರ ಹೆಸರಲ್ಲಿದೆ ಈಗ? ರೈಟ್ಸ್ ಆ ಪ್ರಾಪರ್ಟಿ
ಮೇಡಮ್, ಇವ್ರು ಮಾಡ್ಕೊಳಕ್ ಮುಂಚೆನೆ ರೈಟ್ಸ್ ಇದು ಇವ್ರ ಹತ್ರನೇ ಐತಲ್ಲ ಮೇಡಮ್, ಅಂಗನವಾಡಿ ಕಟ್ಟಡ ಅಂತ ಐತೆ.
ಈಗ ಕೇಳಿಸ್ಕೊಳ್ಳಿ, ನಾನು ಕೇಳೋದಕ್ಕೆ ಒಂದು ಕೇಳಿಸ್ಕೊಳ್ಳಿ.
ಹಂಗ ಇದನ್ನ ಮುಚ್ಚಾಕ್ಕೊಳಕ್ ಮಾಡ್ಕೊಂಡಿರೋದಷ್ಟೇ. ಒಂದ್ ತಪ್ಪನ್ ಮೇಲೆ ಇನ್ನೊಂದ್ ತಪ್ಪು ಮಾಡಿರೋದು, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಓಕೆ, ಸರಿ, ಡಾಕ್ಯುಮೆಂಟ್ಸ್ ತಗೊಂಬನ್ನಿ ನೋಡೋಣ.
ತಗೊಂಬನ್ನಿ ಡಾಕ್ಯುಮೆಂಟ್ಸ್.
ಈಗ ನನ್ನ ಚೇಂಬರ್ ತೊಗೊಂಡು ಬನ್ನಿ ನಿಮ್ದು ಡಾಕ್ಯುಮೆಂಟ್ಸ್, ನಿಮ್ಗೆ ಯಾವುದು ಕ್ರಮ ಆಗಬೇಕು ತಗೊಂಡು.
ನಾನು ಆಲ್ರೆಡಿ ನಿಮ್ಗೊಂದ್ಸರಿ
ಬನ್ನಿ.
ಆಯ್ತು.
ಈಗ ಕನ್ಮಂಗಲ ಗ್ರಾಮ ಪಂಚಾಯತಿ ಸದಸ್ಯರಾದ ಸೋಮಶೇಖರ್ ಅವರು ಬಂದು ನನಗೆ ಕೆಲವು ವಿಷಯಗಳನ್ನ ಹೇಳಿದ್ದಾರೆ ಅಂಗನವಾಡಿ ಕಟ್ಟಡಕ್ಕೆ ಸಂಬಂಧಿಸಿದಂಗೆ. ಬಟ್ ಅದು ಅವರು ಮಾಡ್ತಾ ಇರೋ ಪ್ರತಿಭಟನೆ ನ್ಯಾಯಯುತವಾಗಿ ಇದೆಯಾ ಇಲ್ವಾ ಅಂತ ತನಿಖೆ ಆದಮೇಲೆ ನಮಗೆ ಗೊತ್ತಾಗೋದು. ಸೊ ಅದು ತನಿಖೆ ಮಾಡಿಸ್ಬಿಟ್ಟು ಇಬ್ರಿಗೂ ನೋಟಿಸ್ ಕೊಡ್ತೀನಿ. PDOನು ಅವ್ರ ದಾಖಲೆ ತೊಗೊಂಡು ಬರ್ತಾರೆ, ಇವರು ಅವ್ರ ದಾಖಲೆ ತೊಗೊಂಡು ಬರ್ತಾರೆ. ಎನ್ಕ್ವೈರಿ ಆಫೀಸರ್ ಏನು ರಿಪೋರ್ಟ್ ಕೊಡ್ತಾರೆ ಅದರ ಮೇಲೆ ಡಿಸೈಡ್ ಮಾಡೋಣ.
ಈಗ ನಕಲಿ ಪತ್ರ ಮಾಡಿದ್ದಾರೆ, ಮೇಲ್ನೋಟಕ್ಕೆ ಅದು ನಕಲಿ ಪತ್ರ, ನಕಲಿನೋ ಇಲ್ಲ ಅಂದರೆ ಅಸಲಿನೋ ಮೇಡಮ್?
ನಾನು ಮೇಲ್ನೋಟಕ್ಕೆಲ್ಲ ಹೇಳೋಕ್ಕಾಗಲ್ಲ, ತನಿಖೆ ಆದಮೇಲೆ ಗೊತ್ತಾಗುತ್ತೆ.
ಪ್ರಾಥಮಿಕ ತನಿಖೆಯಲ್ಲಿ ಆರೋಪ ಸಾಬೀತಾಗಿದೆ ಮೇಡಮ್.
ಅಲ್ಲ, ಅದು ತನಿಖಾ ವರದಿ ಬರಬೇಕು, ಬಂದ ಮೇಲೇ ನೋಡೋಣ.
ಅಲ್ಲ ಮೇಡಮ್, ಈಗ ಅವರು ಪ್ರತಿಭಟನೆ ನಂಗೆ ನ್ಯಾಯ ಸಿಗೋವರೆಗೂ ಇಲ್ಲಿಂದ ಪ್ರತಿಭಟನೆ ಕೈ ಬಿಡಲ್ಲ ಅನ್ನೋ ಮಾತು ಹೇಳ್ತಾ ಇದ್ದಾರೆ. ಇದ್ರ ಮೇಲೆ ಮುಂದಿನ
ಅಲ್ಲ, ಅವ್ರಿಗೆ ಈಗಾಗಲೇ ಹೇಳಿದ್ದೀನಿ, ತನಿಖೆ ಆದಮೇಲೆ ನಾವು ಕ್ರಮ ತಗೊಳಕ್ಕೆ ಆಗೋದು ಅಂತ. ಅವ್ರು ಹೇಳೋದು PDOನ ಟ್ರಾನ್ಸ್ಫರ್ ಮಾಡಿ ಅಂತ ಹೇಳ್ತಾರೆ. ಟ್ರಾನ್ಸ್ಫರ್ ಮಾಡೋದಕ್ಕೆ ನನಗೆ ಪವರ್ಸ್ ಇಲ್ಲ, ಅದು ಕಮಿಷನರೇಟಿಂದ ಆಗಬೇಕು. ಸೊ ಆಯುಕ್ತಾಲಯಕ್ಕೆ ನಾನು ಪ್ರಸ್ತಾವನೆ ಕಳಿಸ್ತೀನಿ, ಈ ಥರ ಇದೆ ಅಂತ. ಆಯುಕ್ತಾಲಯ ನಿಯಮಾನುಸಾರ ಏನು ಕ್ರಮ ತಗೋಬೇಕು ಅದು ತಗೊಳುತ್ತೆ.
ಅಂದರೆ ಇವರು ಓನ್ ಅಂದರೆ ಡೆಪ್ಟೇಷನ್ ಮೇಲೆ ಇರೋದು, ಅವ್ರು ರೆಗ್ಯುಲರ್ ಮಾಡಿ ಇಲ್ಲೇನಾದ್ರು ಎನ್ಕ್ವೈರಿ ಕಂಡಕ್ಟ್ ಮಾಡೋಕೆ ಅವ್ರಿಗೆ ಏನಾದ್ರು ಸಾಕ್ಷಿ ನಾಶ ಮಾಡ್ತಾರೆ ಅನ್ನೋದು, ಅಲ್ಲಿದ್ದರೆ ನ್ಯಾಯ ಸಿಗಲ್ಲ ಅನ್ನೋದು ಅವ್ರ ವಾದ ಮೇಡಮ್.
ಇಲ್ಲ, ಸರ್ಕಾರದಿಂದ ಕರೆಕ್ಟು, ಸರ್ಕಾರದಿಂದ ಅವ್ರದ್ದು ಡೆಪ್ಟೇಷನ್ ಆಗಿದೆ. ಸೊ ನೆಕ್ಸ್ಟ್ ಅವ್ರ ಇದು ಲೀನ್ ಬಗ್ಗೆ ಅಥವಾ ಡೆಪ್ಟೇಷನ್ ಬಗ್ಗೆ ಏನಾದ್ರು ತೀರ್ಮಾನ ತಗೊಳ್ಳೋದಾದ್ರೆ ಸರ್ಕಾರ ತಗೋಬೇಕು.
ಅಂದರೆ ನಿಮಗೆ ಡೆಪ್ಟೇಷನ್ ಕ್ಯಾನ್ಸಲ್ ಮಾಡೋ ಅಧಿಕಾರ ಇಲ್ವಾ ಮೇಡಮ್?
ಇಲ್ಲ, ಸರ್ಕಾರದಿಂದ ಆಗಿರೋ ಡೆಪ್ಟೇಷನ್ ನಾನು ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ.
ಈಗ ಅವ್ರಿಗೆ ಅಂದರೆ ಪ್ರತಿಭಟನೆ ಮಾಡೋಕ್ಕೆ ಅನುಕೂಲ ಮಾಡಿಕೊಡ್ತೀರಾ ಇಲ್ಲ ಅಂದರೆ ಯಾವ ರೀತಿ ಮೇಡಮ್?
ಅನುಕೂಲನಾ?
ಅಂದರೆ ಈಗ ಪ್ರತಿಭಟನೆ ಮುಂದುವರಿಸ್ತೀನಿ ಅಂತ ಹೇಳ್ತಿದ್ರೆ ಅದಕ್ಕೆ ಮನವೊಲಿಕೆ.
ಇಲ್ಲ, ನಾನು ಅವರಿಗೆ ಕನ್ವಿನ್ಸ್ ಮಾಡಿದ್ದೀನಿ. ಸೊ ಅವರು ಪ್ರತಿಭಟನೆ ನೋಡೋಣ, ನಾನು ಕೈ ಬಿಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ.